ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು FLN ಅಂದರೆ Foundational Literacy and Numeracy, ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ FLN ಕೇವಲ ಕನ್ನಡ ಮತ್ತು ಗಣಿತ ವಿಷಯಕ್ಕೆ ಮಾತ್ರ ಸಂಬಂಧಿಸಿದೆ. FLN English, ವಿಜ್ಞಾನ, ಪರಿಸರ ಅಧ್ಯಾಯ, ಸಮಾಜ ವಿಜ್ಞಾನ, ಹಿಂದಿ ಇತರ ವಿಷಯಗಳಿಗೆ ಇರುವುದಿಲ್ಲ. FLN ಇದು ವರ್ಷ ಪೂರ್ತಿ ನಡೆಯುವಂಥ ಒಂದು ಕಾರ್ಯ, ಒಂದು ದಿನ ಎರಡು ದಿನ ನಡೆಯೋದಿಲ್ಲ. ಇದು ವರ್ಷ ಪೂರ್ತಿ FLN ಕಾರ್ಯವನ್ನು ನಾವು ಮಾಡಬೇಕಾಗತ್ತೆ ಶಿಕ್ಷಕರಾದವರು. ಪ್ರತಿ ತಿಂಗಳು ಕನ್ನಡ 9 ಮತ್ತು ಗಣಿತದ 8 FLN rubrics ಅಥವಾ ಕಲಿಕಾ ಫಲಗಳ ಆಧಾರದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು FLN ಸಾಧಿಸಿದ ಮತ್ತು ಸಾಧಿಸದಿರುವ ಮಕ್ಕಳನ್ನು ಗುರುತಿಸಿಕೊಂಡು ಕ್ರಿಯಾಯೋಜನೆಯನ್ನು ಮಾಡಿಕೊಳ್ಳಬೇಕು. ಪ್ರತಿ ತಿಂಗಳು ಕನ್ನಡದಲ್ಲಿ 9 ಮತ್ತು ಗಣಿತದಲ್ಲಿ 8 ಕಲಿಕಾ ಫಲಗಳನ್ನು ಆಧಾರವಾಗಿಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕು. ನಂತರದಲ್ಲಿ ನಾವು ಮಕ್ಕಳನ್ನು FLN ಸಾಧಿಸಿದ ಮಕ್ಕಳು ಮತ್ತು ಸಾಧಿಸಲಾರದ ಮಕ್ಕಳು ಅಂತೇಳಿ ಸಪ್ರೇಟ್ ಮಾಡಬೇಕು, ಗುರುತಿಸಬೇಕು ಆ ಮಕ್ಕಳನ್ನ. ಈ FLNನಲ್ಲಿ ಕನ್ನಡದಲ್ಲಿ 9, ಗಣಿತದಲ್ಲಿ 8 ಕಲಿಕಾ ಫಲಗಳು ಅಥವಾ ಸಾಮರ್ಥ್ಯಗಳು ಅಥವಾ ರೂಬ್ರಿಕ್ಸ್ ಇರುತ್ತವೆ. ಎ ಬಂದರೆ ಮಾತ್ರ FLN ಸಾಧಿಸಿದ ಮಗು, ಯಾವ ಮಗುವಿಗೆ ನಾವು ಎ ಗ್ರೇಡ್ ಕೊಡ್ತೀವಲ್ಲ ಆ ಎ ಗ್ರೇಡ್ ತೊಗೊಂಡಂಥ ಮಗು FLN ಸಾಧಿಸಿದ ಮಗು ಆಗುತ್ತೆ. ಒಂದು ವೇಳೆ B B B P ಬಂದರೆ FLN ಸಾಧಿಸಿದ ಮಕ್ಕಳು ಎಂದು ಗುರುತಿಸುವುದಿಲ್ಲ. BB ಅಂದರೆ ಬಿಲೋ ಬೇಸಿಕ್ ಅಂದರೆ ಕನಿಷ್ಠ, ಬಿ ಅಂದರೆ ಬೇಸಿಕ್ ಪ್ರಾಥಮಿಕ, ಪಿ ಅಂದರೆ ಪ್ರೊಫಿಸಿಯೆಂಟ್ ಪ್ರಾವೀಣ್ಯ, ಎ ಅಂದರೆ ಅಡ್ವಾನ್ಸ್ಡ್ ಸುಧಾರಿಸಿದ ಅಥವಾ ಮುಂದುವರೆದ ಅಂತ ಅರ್ಥ. ನಾವೇನಾದರೂ ಒಬ್ಬ ವಿದ್ಯಾರ್ಥಿಗೆ ಎ ಗ್ರೇಡ್ ಕೊಡಬೇಕಪ್ಪ ಅಂದರೆ ಆ ವಿದ್ಯಾರ್ಥಿಯು ಓರಲ್, ರೀಡಿಂಗ್, ರೈಟಿಂಗ್, ನ್ಯೂಮರಸಿಯಲ್ಲಿ 95% ಸಾಧಿಸಿದ ಮಕ್ಕಳನ್ನು ನಾವು ಗುರುತಿಸ್ಕೊಂಡು ಅವರಿಗೆ ಎ ಗ್ರೇಡನ್ನು ಕೊಡಬೇಕಾಗತ್ತೆ. ಉದಾಹರಣೆಗೆ 10 ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಆ ವಿದ್ಯಾರ್ಥಿಯು 9 ಅಥವಾ 10 ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಕೊಟ್ಟಿರಬೇಕು. 9 ಅಥವಾ 10 ಪ್ರಶ್ನೆಗಳಿಗೆ ವಿದ್ಯಾರ್ಥಿ ಸರಿ ಉತ್ತರ ಕೊಟ್ಟರೆ ಅವನು FLN ಸಾಧಿಸಿದ ಮಗು ಆಗಿರ್ತಾನೆ, ಅವನಿಗೆ ನಾವು ಎ ಗ್ರೇಡನ್ನು ಕೊಡಬೇಕು. ಈ FLNಗೆ ನಾವು ಪ್ರತ್ಯೇಕವಾದ ರಿಜಿಸ್ಟರ್ನ ಇಟ್ಟು ಅದನ್ನು ನಿರ್ವಹಣೆ ಮಾಡಬೇಕ್ರಿ. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಪ್ರತಿ ಪಾಠದ ನಂತರ ಕಲಿಕಾ ಫಲಗಳನ್ನು ಪಟ್ಟಿ ಮಾಡ್ಕೋಬೇಕು. ತಿಂಗಳಿಗೊಂದು FLN ಪರೀಕ್ಷೆಯನ್ನು ಮಾಡಿ FLN ಸಾಧಿಸಿದ ಮಕ್ಕಳು ಮತ್ತು ಸಾಧಿಸಲಾರದ ಮಕ್ಕಳನ್ನು ನಾವು ಗುರುತಿಸ್ಕೊಳ್ಬೇಕು. ಪಾಠ ಮಾಡುವಾಗ ಅಥವಾ ಅಭ್ಯಾಸ ಚಟುವಟಿಕೆಗಳನ್ನು ಮಾಡುವಾಗ FLNನ ಯಾವ ಕಲಿಕಾ ಫಲಕ್ಕೆ ಪೂರಕವಾಗಿದೆ ಇಲ್ಲವೇ ಸಂಬಂಧಿಸಿದೆ ಅಂತ ತಿಳ್ಕೊಂಡು ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ನೀಡಬೇಕಾಗತ್ತೆ. ಈಗಿರುವ ಎಲ್ಲ ಅಭ್ಯಾಸ ಚಟುವಟಿಕೆಗಳಾಗಿರ್ಬೋದು, ಪಠ್ಯಪುಸ್ತಕಗಳಾಗಿರ್ಬೋದು, ಅಭ್ಯಾಸ ಪುಸ್ತಕಗಳಾಗಿರ್ಬೋದು, ಇವೆಲ್ಲವೂ ಕೂಡ FLN ಆಧಾರಿತವಾಗಿವೆ ಮತ್ತು FLNಗೆ ಪೂರಕವಾಗಿವೆ ಅಂತಲೇ ಹೇಳ್ಬೋದು. ಹಾಗಾದರೆ ORWN ಅಂದರೆ ಏನು? ಓ ಅಂದರೆ ಓರಲ್, ಆರ್ ಅಂದರೆ ರೀಡಿಂಗ್, ಡಬ್ಲ್ಯೂ ಅಂದರೆ ರೈಟಿಂಗ್, ಎನ್ ಅಂದರೆ ನ್ಯೂಮರಸಿ.
ಕನ್ನಡ, ಗಣಿತ ಸೇರಿ ಒಟ್ಟು 17 ರೂಬ್ರಿಕ್ಸ್ ಅಥವಾ ಕಲಿಕಾ ಫಲಗಳು ಅಥವಾ LOS ಅಥವಾ ಸಾಮರ್ಥ್ಯಗಳು ಅಥವಾ ಲಕ್ಷ್ಯಸ್ ಇವೆ. ಈಗೆಲ್ಲರೂ ನಾವು ಶಾಲೆಗಳಲ್ಲಿ ಸೇತುಬಂಧ ಪರೀಕ್ಷೆಯನ್ನು ನಡೆಸೀವಿ. ಈ ಸೇತುಬಂಧ ಪರೀಕ್ಷೆಗಳ ಜೊತೆಗೆ FLN Kannada ಮತ್ತು ಗಣಿತಕ್ಕೆ ಪ್ರತ್ಯೇಕವಾದ ಪರೀಕ್ಷೆಗಳನ್ನು ನಡೆಸಬೇಕು. ನಾವು ಸೇತುಬಂಧ ನಡೆಸೀವಿ ಅಂತ ಅದರ ಮೇಲೆ ಬಿಡಂಗಿಲ್ಲ. ಸಪ್ರೇಟ್ FLNಗೋಸ್ಕರ ಕನ್ನಡ ಮತ್ತು ಗಣಿತ ಪ್ರತ್ಯೇಕವಾದ ಪರೀಕ್ಷೆಗಳನ್ನು ನಡೆಸಬೇಕಾಗುತ್ತೆ. ನೆಕ್ಸ್ಟ್, ಪರಿಹಾರ ಬೋಧನೆಯ ಮಕ್ಕಳ ಪಟ್ಟಿಯಂತೆ ನಾವೇನೀಗ ಆಲ್ರೆಡಿ ಸೇತುಬಂಧ ಪರೀಕ್ಷೆ ಮಾಡಿ ಪರಿಹಾರ ಬೋಧನೆಗೆ ಮಕ್ಕಳ ಪಟ್ಟಿಯನ್ನು ಸಿದ್ಧಪಡಿಸಿವಲ್ಲ, ಅದೇ ರೀತಿ ಪರಿಹಾರ ಬೋಧನೆಯ ಮಕ್ಕಳ ಪಟ್ಟಿಯಂತೆ FLN ಹಿಂದುಳಿದ ಮಕ್ಕಳ ಪಟ್ಟಿಯನ್ನು ಕೂಡ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಒನ್, FLN ಸಾಧಿಸಲಾರದ ಮಕ್ಕಳಿಗೆ ಕ್ರಿಯಾಯೋಜನೆಯ ಜೊತೆಗೆ TLM ಅನ್ನು ಬಳಸಿಕೊಂಡು FLN ಸಾಧಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ನೆಕ್ಸ್ಟ್ ಒನ್, ಪ್ರತಿ ತಿಂಗಳ ಕೆಲಸದ ಎರಡನೇ ದಿನ FLN ಪರೀಕ್ಷೆ ಮಾಡಿ ಸಾಧಿಸಿದ ಮತ್ತು ಸಾಧಿಸದ ಮಕ್ಕಳನ್ನು ಪ್ರತಿ ತಿಂಗಳು ಗುರುತಿಸಿಕೊಂಡು ಕ್ರಿಯಾಯೋಜನೆ ಮಾಡಿಕೊಳ್ಳಿ. ಇದೇ ರೀತಿ ಪ್ರತಿ ತಿಂಗಳು ಮಾಡಿಕೊಳ್ಳಿ. ಇದನ್ನು ವರ್ಷ ಪೂರ್ತಿ ಮಾಡಬೇಕು. ನೋಡಿರಿ, ಪ್ರತಿ ತಿಂಗಳು working day, second working day, ಎರಡನೇ ಕೆಲಸದ ದಿನದಂದು ನಾವೇನು ಮಾಡಬೇಕು? FLN ಪರೀಕ್ಷೆಯನ್ನು ಮಾಡಬೇಕು. ಪರೀಕ್ಷೆಯನ್ನು ಮಾಡಿದ ನಂತರ FLN ಸಾಧಿಸಿದ ಮಕ್ಕಳು ಮತ್ತು ಸಾಧಿಸಲಾರದ ಮಕ್ಕಳನ್ನು ಗುರುತಿಸಿಕೊಂಡು ಪ್ರತ್ಯೇಕವಾಗಿ ಗುಂಪು ಮಾಡಬೇಕು ಮತ್ತು ಕ್ರಿಯಾಯೋಜನೆಯನ್ನು ರೂಪಿಸ್ಕೊಳ್ಬೇಕು. ಇದು ವರ್ಷ ಪೂರ್ತಿ ನಡಿಬೇಕು ರೀ. ಪ್ರತಿ ತಿಂಗಳು ಎರಡನೇ ತಾರೀಕು, ಪ್ರತಿ ತಿಂಗಳು ಎರಡನೇ ತಾರೀಕು ವರ್ಷ ಪೂರ್ತಿ ಈ ಒಂದು ಕೆಲಸ ನಡಿಬೇಕು. FLN ಸಾಧಿಸಿದ ಮತ್ತು ಸಾಧಿಸಿಲ್ಲದ ಮಕ್ಕಳನ್ನು ಗುರುತಿಸಿಕೊಂಡು FLN ರಿಜಿಸ್ಟರ್ನಲ್ಲಿ ನಾವು ಸಾಧಿಸಿದ ಮತ್ತು ಸಾಧಿಸಿಲ್ಲದ ಮಕ್ಕಳನ್ನು ಗುರುತಿಸಿಕೊಳ್ಳಬೇಕು. ಒಂದು ವೇಳೆ ನಾವು ಆಯ್ಕೆ ಮಾಡ್ಕೊಂಡಿರುವಂಥ ಮಗು FLN ಅನ್ನು ಸಾಧಿಸಿದ ನಂತರ ಆ ಮಗುವನ್ನು ನಾವು FLN ಪಟ್ಟಿಯಿಂದ ಕೈ ಬಿಡಬೇಕು. FLNನ ಪ್ರಮುಖ ಅಂಶಗಳು. FLN ಪರೀಕ್ಷೆ ಮಾಡಿ FLN rubrics ಅಥವಾ ಗ್ರೇಡ್ ನೀಡುವುದು ಹೇಗೆ? ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಸಮಗ್ರವಾಗಿದ್ದು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಔಪಚಾರಿಕ ಶಿಕ್ಷಣ ವ್ಯವಸ್ಥೆಗೆ ತರಲಾಗಿದೆ. 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಯು ಮೂರನೇ ತರಗತಿಯೊಳಗಿನ ಪ್ರತಿ ಮಗುವಿನಲ್ಲಿ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ FLN ಕೌಶಲ್ಯಗಳನ್ನು ಬೆಳೆಸುವ ಕುರಿತು ಪ್ರಸ್ತಾಪಿಸಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರವು National Initiative for Proficiency in Reading with Understanding and Numeracy Nipun ಭಾರತ್ಗೆ ಚಾಲನೆಯನ್ನು ನೀಡಲಾಗಿದೆ. ಈ FLN ಮಿಷನ್ನ ಹಿನ್ನೆಲೆ ಮತ್ತು ಪ್ರಾಮುಖ್ಯತೆ. ಪ್ರತಿ ಮಗುವು FLN ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳಲು ಅಗತ್ಯವಾದ ವಾತಾವರಣವನ್ನು ಸೃಜಿಸುವ ದೃಷ್ಟಿಕೋನವನ್ನು ನಿಪುಣ್ ಭಾರತ್ ಹೊಂದಿದೆ. ನೆಕ್ಸ್ಟ್ ಒನ್, 3ರಿಂದ 9 ವಯೋಮಾನದ ಮಕ್ಕಳ ಕಲಿಕಾ ಅಗತ್ಯತೆಗಳನ್ನು ಪೂರೈಸುವ ಗುರಿಯನ್ನು ಹೊಂದಿದೆ. 3ರಿಂದ 9 ವರ್ಷದ ಮಕ್ಕಳ ಕಲಿಕಾ ಅಗತ್ಯತೆಗಳನ್ನು ಪೂರೈಸುವಂಥ ಗುರಿಯನ್ನು ಈ ಒಂದು FLN ಹೊಂದಿದೆ. ಅದರಂತೆ ಕಲಿಕಾ ಅಂತರವನ್ನು ಹಾಗೂ ಅವುಗಳ ಕಾರಣಗಳನ್ನು ಗುರುತಿಸಿ ಸ್ಥಳೀಯ ಸಂದರ್ಭ ಸನ್ನಿವೇಶಗಳಿಗೆ ತಕ್ಕಂತೆ ಪೂರಕವಾದ ಕಾರ್ಯತಂತ್ರಗಳನ್ನು ಅನುಷ್ಠಾನಗೊಳಿಸುವ ಉದ್ದೇಶವನ್ನು ಹೊಂದಿದೆ.
ನೋಡ್ರಿ, ನಾವು FLNನ ಕಾರ್ಯವನ್ನು ಕೈಗೊಳ್ಳಬೇಕಂದ್ರೆ ಅಲ್ಲಿಯ ಸ್ಥಳೀಯ ಸಂದರ್ಭ ಹಾಗೂ ಸನ್ನಿವೇಶಕ್ಕೆ ಅನುಗುಣವಾಗಿ ಕಾರ್ಯಗಳನ್ನು ಅನುಷ್ಠಾನಗೊಳಿಸಬೇಕು. ಅಂತಹ ಒಂದು ಉದ್ದೇಶವನ್ನು ಈ FLN ಹೊಂದಿದೆ. ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆಯ ಆರಂಭಿಕ ತರಗತಿಗಳ ನಡುವೆ ಬಲವಾದ ಕೊಂಡಿಯನ್ನು ಸೃಜಿಸಿ ಮಕ್ಕಳು ತಡೆರಹಿತವಾಗಿ ಮುಂದುವರಿಯುವುದನ್ನು ಖಾತ್ರಿಪಡಿಸಿಕೊಳ್ಳುವುದು ಈ ಒಂದು FLNನ ಪ್ರಮುಖವಾದ ಪ್ರಾಮುಖ್ಯತೆಯಾಗೈತಿ. ನೆಕ್ಸ್ಟ್ ಒನ್, 2026-27ರ ಒಳಗಾಗಿ FLN ಕೌಶಲ್ಯಗಳನ್ನು ತಲುಪುವ ಗುರಿಯನ್ನು ಈ ಒಂದು FLN ಹೊಂದಿದೆ. FLN rubrics ಅಥವಾ ಗ್ರೇಡ್ ನೀಡುವುದು ಹೇಗೆ? BB ಅಂದರೆ ಬಿಲೋ ಬೇಸಿಕ್ ಕನಿಷ್ಠ, B ಅಂದರೆ ಬೇಸಿಕ್ ಪ್ರಾಥಮಿಕ, P ಅಂದರೆ ಪ್ರೊಫಿಸಿಯಂಟ್ ಪ್ರಾವೀಣ್ಯ, A ಅಂದರೆ ಅಡ್ವಾನ್ಸ್ಡ್ ಸುಧಾರಿತ ಮುಂದುವರೆದ. FLN ಸಾಧಿಸದ ಮಗು ಎಂದರೆ ಯಾರು? ಇದುವರೆಗೂ FLN ಯಾವ ಮಗು ಸಾಧಿಸಿಲ್ಲ ಅಂತ ನಾವು ಹೆಂಗೆ ಕಂಡುಹಿಡ್ಬೇಕಂದ್ರೆ BB ಮತ್ತು B ಗ್ರೇಡನ್ನು ತೊಗೊಂಡಂಥ ಮಗು ಇನ್ನೂ FLNನ ಸಾಧಿಸಿಲ್ಲ ಅಂತ ಅರ್ಥ. ಮುಂದುವರೆದು BB ಇಂದ ಬಿಗೆ, B ಇಂದ ಪಿಗೆ, P ಇಂದ ಎಗೆ ತರುವ ಪ್ರಯತ್ನ ಆಗಬೇಕೆಂಬುದೇ FLNನ ಆಶಯವಾಗಿದೆ. ಹಾಗಾದರೆ ಈ FLNಗೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳೇನು? ಪ್ರತಿ ತಿಂಗಳು ಎರಡನೇ ಕೆಲಸದ ದಿನದಂದು FLN ಸಾಧಿಸಿದ ಅಥವಾ ಸಾಧಿಸಲಾರದ ವಿದ್ಯಾರ್ಥಿಗಳನ್ನು ಗುರುತಿಸುವುದು ಹಾಗೂ ಸಾಧನೆಗೆ ಅಗತ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳುವುದು. ನೆಕ್ಸ್ಟ್ ಒನ್ನು, ಪೋಷಕರ ಸಹಭಾಗಿತ್ವದೊಂದಿಗೆ ವಿದ್ಯಾರ್ಥಿಗಳ ಗೈರು ಹಾಜರಿಯನ್ನು ತಪ್ಪಿಸುವುದು. ಮುಖ್ಯೋಪಾಧ್ಯಾಯರು ಏನು ಮಾಡಬೇಕು? ಪೋಷಕರ ಸಹಭಾಗಿತ್ವದೊಂದಿಗೆ ವಿದ್ಯಾರ್ಥಿಗಳ ಗೈರು ಹಾಜರಾಗೋದನ್ನು ತಪ್ಪಿಸಬೇಕು. ಶಾಲೆಯಲ್ಲಿ ಲಭ್ಯವಿರುವ ಕಲಿಕೋಪಕರಣಗಳನ್ನು, ಓದು ಕರ್ನಾಟಕ ಸಾಮಗ್ರಿಗಳನ್ನು, ಗಣಿತ ಕಲಿಕಾ ಆಂದೋಲನದ ಕಿಟ್, ಕಲಿಕಾ ಆಸರೆ, ಕಲಿಕಾ ಚೇತರಿಕೆ ಅಭ್ಯಾಸದ ಹಾಳೆಗಳು, ವಾಚಕಗಳು ಇತ್ಯಾದಿ FLNಗಳ ಸಾಧನೆಗೆ ಪೂರಕವಾಗಿ ಬಳಸಿಕೊಳ್ಳುವ ಬಗ್ಗೆ ಚರ್ಚಿಸಿ ಅಂತಿಮಗೊಳಿಸುವುದು. ಶಾಲೆಯ ಮುಖ್ಯೋಪಾಧ್ಯಾಯರು ಏನು ಮಾಡ್ಬೇಕಪ್ಪ ಅಂದ್ರೆ ಶಾಲೆಯಲ್ಲಿರ್ತಕ್ಕಂಥ ಸಾಮಗ್ರಿಗಳನ್ನು ಹೇಗೆಲ್ಲ ನಾವು FLN ಸಾಧನೆಗೋಸ್ಕರ ಬಳಸ್ಕೋಬೋದು ಅಂತೇಳಿ ಚರ್ಚೆಯನ್ನು ಮಾಡಿ ಶಿಕ್ಷಕರಿಗೆ ಅದನ್ನು ತಿಳಿಸ್ಕೊಡ್ಬೇಕು. ನೆಕ್ಸ್ಟ್ ಒನ್, ಎಲ್ಲ ವಿಷಯಗಳ ಶಿಕ್ಷಕರ ಸಹಕಾರದೊಂದಿಗೆ ತರಗತಿ ಶಿಕ್ಷಕರು ದಾಖಲೆಗಳನ್ನು ನಿರ್ವಹಿಸುವುದು ಹಾಗೂ ಅಧಿಕಾರಿಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ದಾಖಲೆಗಳನ್ನು ಸಲ್ಲಿಸುವ ಜವಾಬ್ದಾರಿ ತರಗತಿ ಶಿಕ್ಷಕರದ್ದಾಗಿರುತ್ತದೆ. ನೆಕ್ಸ್ಟ್ ಒನ್ನು, ಪ್ರತಿ ತಿಂಗಳ ಅಂತ್ಯಕ್ಕೆ ಅನುಬಂಧ 4/1ರಲ್ಲಿರುವ ನಮೂನೆಯಂತೆ ತರಗತಿವಾರು ಹಾಗೂ ಒಟ್ಟು ಶಾಲಾವಾರು ಮಾಹಿತಿಯನ್ನು ಸಿದ್ಧಪಡಿಸಿ ತಿಂಗಳ ಕೆಲಸದ ಮೂರನೆಯ ದಿನದಂದು ಮುಖ್ಯ ಶಿಕ್ಷಕರು CRP ರವರಿಗೆ ಸಲ್ಲಿಸಬೇಕು. ನೆಕ್ಸ್ಟ್ ಒನ್, FLN ಎಂದರೆ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿಯೇ ಓದಲು, ಬರೆಯಲು ಹಾಗೂ ಅಂಕಗಣಿತ ಕಲಿಯುವ ಶಕ್ತಿಯನ್ನು ಬೆಳೆಸುವುದು. ಈ ಸಾಮರ್ಥ್ಯಗಳು ಮಕ್ಕಳ ಭವಿಷ್ಯದ ಶಿಕ್ಷಣದ ಆಧಾರಶಿಲೆಗಳಾಗಿವೆ. ಈ FLN ಒಳಗೆ ನಾವು ಏನು ಕಲಿಸ್ತೀವಿ ಮಕ್ಕಳಿಗೆ? ಓದಾಕ, ಬರೆಯಾಕ ಮತ್ತು ಅಂಕಗಣಿತದ ಸಮಸ್ಯೆಗಳನ್ನು ಮಕ್ಕಳು ತಿಳ್ಕೊಳ್ಳೋದು, ಮೂಲಭೂತವಾದ ಅಂಕಗಣಿತದ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸೋದು. ಆ ಸಾಮರ್ಥ್ಯಗಳನ್ನು ಬೆಳೆಸಿದಾಗ ಅವು ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕೆ ಆಧಾರಶಿಲೆಗಳಾಗ್ತವಂತ ಹೇಳ್ತಾರೆ.
ಈ FLN ಯೋಜನೆಯ ಉದ್ದೇಶಗಳೇನಪ್ಪ ಅಂದ್ರೆ, ಮೊದಲನೇದು 2026-27ನೇ ಇಸ್ವಿಯ ಒಳಗಾಗಿ ಎಲ್ಲ ಮಕ್ಕಳಿಗೂ ಕೂಡ ತೃತೀಯ ತರಗತಿಯೊಳಗೆ ಓದು ಮತ್ತು ಅಂಕಗಣಿತದಲ್ಲಿ ಮಾಲೀಕತ್ವ ಕೊಡಿಸುವುದು. ಎರಡನೇ ಪಾಯಿಂಟು, ಮಕ್ಕಳಿಗೆ ಶ್ರವಣ, ಓದು, ಬರವಣಿಗೆ ಮತ್ತು ಅಂಕಗಣಿತದ ನೈಪುಣ್ಯತೆಯನ್ನು ಅಭಿವೃದ್ಧಿ ಮಾಡುವುದು. ಮೂರನೇದು, ಮಕ್ಕಳ ಕಲಿಕೆಯನ್ನು ಆಸಕ್ತಿಯಿಂದ ಮಾಡಿಕೊಂಡು ಮುಂದೆ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡಿಕೊಳ್ಳಲು ಪ್ರೋತ್ಸಾಹಿಸುವುದು. ಮಕ್ಕಳಿಗೆ ಓದಾಕ, ಬರೆಯೋಕೆ, ಅಂಕಗಣಿತಕ್ಕೆ ಸಂಬಂಧಪಟ್ಟಂತೆ ನೈಪುಣ್ಯತೆಗಳನ್ನು ಬೆಳೆಸೋದು, ಶ್ರವಣ ಅಂದರೆ ಆಲಿಸುವ ಸಾಮರ್ಥ್ಯವನ್ನು ಬೆಳೆಸೋದು ಹಾಗೂ ಮಕ್ಕಳು ಆಸಕ್ತಿಯಿಂದ ಕಲಿಕೆಯಲ್ಲಿ ತೊಡಗುವಂತೆ ಮಾಡೋದು ಈ ಒಂದು ಯೋಜನೆಯ ಪ್ರಮುಖವಾದ ಉದ್ದೇಶಗಳಾಗಿವೆ. ಈ ಒಂದು FLN ಅಡಿಯಲ್ಲಿ ಕಲಿಕೆಯ ಪ್ರಮುಖ ವಿಭಾಗಗಳು ಎರಡು ಬರ್ತವು. ಒಂದು ಭಾಷಾ ಸಾಮರ್ಥ್ಯ, ಇನ್ನೊಂದು ಅಂಕಗಣಿತದ ಸಾಮರ್ಥ್ಯ. ಈ ಭಾಷಾ ಸಾಮರ್ಥ್ಯದೊಳಗೆ ಏನೇನು ಬರ್ತಾವಪ್ಪ ಅಂದ್ರೆ ಅಕ್ಷರಗಳು, ಶಬ್ದಗಳು ಮತ್ತು ವಾಕ್ಯಗಳನ್ನು ಗುರುತಿಸುವುದು. ನಮ್ಮ ಶಾಲೆಯಲ್ಲಿರುವಂಥ ಮಕ್ಕಳು ಫಸ್ಟ್ ಅಕ್ಷರಗಳನ್ನು ಗುರುತಿಸಬೇಕು, ನಂತರ ಶಬ್ದಗಳನ್ನು ಕಲಿಬೇಕು, ನಂತರ ಒತ್ತಕ್ಷರದ ಶಬ್ದಗಳನ್ನು ಕಲಿಬೇಕು, ನಂತರ ಈ ಶಬ್ದಗಳನ್ನು ಜೋಡಿಸಿ ವಾಕ್ಯವನ್ನು ರಚಿಸಬೇಕು, ವಾಕ್ಯವನ್ನು ಗುರುತಿಸುವಂಥ ಸಾಮರ್ಥ್ಯವನ್ನು ಮಕ್ಕಳಿಗೆ ಬೆಳೆಸಬೇಕು. ನೆಕ್ಸ್ಟ್ ಸರಳವಾದ ವಾಕ್ಯಗಳನ್ನು ಓದುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು. ನೆಕ್ಸ್ಟ್ ಒಂದು ಬರವಣಿಗೆ ಸಾಮರ್ಥ್ಯವನ್ನು ಬೆಳೆಸೋದು. ಮೊದಲು ಓದೋದು ಕಲಿಸಿದ ಮೇಲೆ ಬರೆಯುವಂಥ ಸಾಮರ್ಥ್ಯವನ್ನು ಕೂಡ ನಾವು ಮಕ್ಕಳಿಗೆ ಕಲಿಸ್ಬೇಕು. ಅಂಕಗಣಿತದ ಸಾಮರ್ಥ್ಯ, ಮೊದಲನೇದಾಗಿ ನಾವು ಸಂಖ್ಯೆಗಳ ಅರಿವನ್ನು ಮೂಡಿಸ್ಬೇಕು, ಮಕ್ಕಳಿಗೆ ಸಂಖ್ಯೆಗಳ ಪರಿಕಲ್ಪನೆಯನ್ನು ತಿಳಿಸ್ಕೊಡ್ಬೇಕು. ನಂತರದಲ್ಲಿ ಸರಳವಾದ ಲೆಕ್ಕಗಳನ್ನು ತಿಳಿಸ್ಕೊಡ್ಬೇಕು. ಆಮೇಲೆ ಮಾಪನ, ಆಕಾರಗಳು ಮತ್ತು ಸಮಯದ ಅರಿವನ್ನು ಮಕ್ಕಳಿಗೆ ಮೂಡಿಸ್ಬೇಕು. ಈ ಒಂದು FLN ಯೋಜನೆಯ ಮುಖ್ಯ ಲಕ್ಷಣಗಳೇನು? ಮಕ್ಕಳ ವೈಯಕ್ತಿಕ ಪ್ರಗತಿ ಅಳೆಯುವ ಪಠ್ಯ ಮುನ್ನೋಟ ಮೌಲ್ಯಮಾಪನಗಳು. ಎರಡನೇದು, ಮಕ್ಕಳಿಗೆ ಮನೋರಂಜನೆಯ ಮೂಲಕ ಕಲಿಕೆ, ಆಟದ ಮೂಲಕ ಕಲಿಕೆ, ಕತೆಗಳ ಮೂಲಕ ಕಲಿಕೆ, ಶಿಕ್ಷಕರಿಗೆ ತರಬೇತಿ ನೀಡುವುದು. ನೆಕ್ಸ್ಟ್ ಒಂದು ಪಾಲಕರ ಸಹಭಾಗಿತ್ವ. ಈ ಒಂದು FLN ಯೋಜನೆಯ ಪ್ರಮುಖ ಲಕ್ಷಣಗಳಾಗಿವೆ ಇವು. ಈ ಒಂದು FLNಗೆ ಸಂಬಂಧಿಸಿದಂತೆ ನನಗೆ ತಿಳಿದಂಥ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. Thanks for watching. ಧನ್ಯವಾದಗಳು.